ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಪಹಲ್ಗಾಮ್ ದಾಳಿಯ ನಂತರ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ವಾತಾವರಣ ಉಂಟಾಗಿದೆ. ಭಯೋತ್ಪಾದಕ ದಾಳಿಯ ಪ್ರತೀಕಾರಕ್ಕೆ ಭಾರತ ಸಜ್ಜಾಗ್ತಾ ಇದ್ದು, ಯುದ್ಧಕ್ಕೆ ಬೇಕಾದ ಸಕಲ ಸಿದ್ಧತೆಗಳು ಗಡಿಯಲ್ಲಿ ನಡೀತಾ ಇವೆ. ಭಾರತವು ಭೂವಾಯು ಮತ್ತು ನೌಕಾಪಡೆಗಳಲ್ಲಿ ಪಾಕಿಸ್ತಾನಕ್ಕಿಂತ ಬಲಿಷ್ಠವಾಗಿದ್ದು, ರಕ್ಷಣಾ ಬಜೆಟ್ ಮತ್ತು ತಂತ್ರಜ್ಞಾನದಲ್ಲಿಯೂ ದೇಶ ಮುಂದಿದೆ. ವಿಶ್ವದ ಅತ್ಯಂತ ಶಕ್ತಿಶಾಲಿ ಮಿಲಿಟರಿಗಳ ಪಟ್ಟಿಯಲ್ಲಿ ಅಮೆರಿಕ, ಚೀನಾ, ರಷ್ಯಾದ ನಂತರ ಭಾರತ 4ನೇ ಸ್ಥಾನದಲ್ಲಿದೆ ಹಾಗೂ 12ನೇ ಸ್ಥಾನ ಪಾಕಿಸ್ತಾನದಾಗಿದೆ. ಇದರಿಂದ ಭಾರತದ ಮಿಲಿಟರಿ ಸಾಮರ್ಥ್ಯ ಪಾಕಿಸ್ತಾನಕ್ಕಿಂತ ತುಸು ಹೆಚ್ಚಿರುವುದನ್ನ ಇಲ್ಲಿ ಕಾಣಬಹುದು. ಅಲ್ಲದೆ ಪಾಕಿಸ್ತಾನದ ರಕ್ಷಣಾ ಬಜೆಟ್ ಭಾರತಕ್ಕಿಂತ ಕಡಿಮೆ ಇದೆ. ಭಾರತದ ರಕ್ಷಣಾ ಬಜೆಟ್ 75 ಬಿಲಿಯನ್ ಡಾಲರ್ ಆದ್ರೆ ಪಾಕಿಸ್ತಾನ 7.64 ಬಿಲಿಯನ್ ಡಾಲರ್ಗಳಷ್ಟು ಮಾತ್ರ ರಕ್ಷಣಾ ಬಜೆಟ್ ಅನ್ನ ಹೊಂದಿದೆ. ಇನ್ನು ಭಾರತ ಮತ್ತು ಪಾಕಿಸ್ತಾನದ ಸೈನ್ಯ ಬಲ ಹಾಗೂ ಮಿಲಿಟರಿ ಸಾಮರ್ಥ್ಯವನ್ನ ನೋಡುವುದಾದ್ರೆ, ಪಾಕಿಸ್ತಾನ ಒಟ್ಟು 6.54 ಲಕ್ಷ ಯೋಧರನ್ನ ಹೊಂದಿದೆ ಹಾಗೂ ಭಾರತದ ಬಳಿ ಒಟ್ಟು 14.50 ಲಕ್ಷ ಸೈನಿಕರಿದ್ದಾರೆ. ಇದರಲ್ಲಿ ಸೇನಾಪಡೆಯಲ್ಲಿ 12.30 ಲಕ್ಷ ಸೈನಿಕರಿದ್ದಾರೆ. ವಾಯುಪಡೆಯಲ್ಲಿ 1,39,576 ಮಂದಿ ಹಾಗೂ ನೌಕಾಪಡೆಯಲ್ಲಿ 67,228 ಯೋಧರಿದ್ದಾರೆ. ಇಷ್ಟೇ ಅಲ್ಲದೆ ಭದ್ರತಾ ಮೀಸಲು ಪಡೆಯಲ್ಲಿ 11.5 ಲಕ್ಷ ಹಾಗೂ ಅರೆ ಮಿಲಿಟರಿ ಪಡೆಗಳಲ್ಲಿ 13 ಲಕ್ಷ ಯೋಧರಿದ್ದಾರೆ. ಹೀಗೆ ಸುಮಾರು 40 ಲಕ್ಷದಷ್ಟು ಯೋಧರು ಭಾರತಕ್ಕಾಗಿ ಹೋರಾಡಲು ಸಜ್ಜಾಗಿದ್ದಾರೆ. ಪಾಕಿಸ್ತಾನದ ಬಳಿ ಭದ್ರತಾ ಮೀಸಲು ಪಡೆಯುವಲ್ಲಿ ಕೇವಲ 5.50 ಲಕ್ಷ ಹಾಗೂ ಅರೆಸೇನಾ ಪಡೆಯಲ್ಲಿ 5 ಲಕ್ಷ ಸೈನಿಕರಿದ್ದಾರೆ. ಇನ್ನು ಭಾರತ ಮತ್ತು ವಾಯುಶಕ್ತಿ ಪಾಕಿಸ್ತಾನಕ್ಕಿಂತ ಉತ್ತಮ ಆಗಿದೆ. ಭಾರತ ಒಟ್ಟು 2,229 ಸೇನಾ ವಿಮಾನಗಳನ್ನು ಒಳಗೊಂಡಿದೆ. ಪಾಕಿಸ್ತಾನದ ಬಳಿ 1,399 ಸೇನಾ ವಿಮಾನಗಳಿವೆ. ಹಾಗೆ ಭಾರತ 513 ಯುದ್ಧ ವಿಮಾನಗಳನ್ನು ಹೊಂದಿದ್ರೆ 328 ಯುದ್ಧ ವಿಮಾನಗಳು ಪಾಕಿಸ್ತಾನದ ಬಳಿ ಇದೆ. ಅಲ್ಲದೆ ದಾಳಿ ಏರ್ಕ್ರಾಫ್ಟ್ಗಳಿಗೆ ಸಂಬಂಧಿಸಿದಂತೆ 130 ಅಟ್ಯಾಕ್ ಏರ್ಕ್ರಾಫ್ಟ್ಗಳು ಭಾರತದ ಹತ್ತಿರ ಇದ್ದು, ಪಾಕಿಸ್ತಾನದ ಬಳಿ 90 ದಾಳಿ ವಿಮಾನಗಳನ್ನು ಮಾತ್ರ ಕಾಣಬಹುದು. ಇನ್ನು ಭಾರತ 899 ಸೇನಾ ಹೆಲಿಕಾಪ್ಟರ್ಗಳು ಹಾಗೂ 80 ದಾಳಿ ಹೆಲಿಕಾಪ್ಟರ್ಗಳನ್ನು ಹೊಂದಿದೆ. ಪಾಕಿಸ್ತಾನವು 373 ಸೇನಾ ಹೆಲಿಕಾಪ್ಟರ್ಗಳು ಹಾಗೂ 57 ದಾಳಿ ಹೆಲಿಕಾಪ್ಟರ್ಗಳನ್ನು ಒಳಗೊಂಡಿದೆ. ಇದನ್ನ ಗಮನಿಸಿದ್ರೆ ಪಾಕ್ಗಿಂತ ಭಾರತದ ವಾಯು ಸಾಮರ್ಥ್ಯ ಹೆಚ್ಚಿದೆ ಎಂಬುದು ಸ್ಪಷ್ಟ ಆಗುತ್ತೆ.
ಅಷ್ಟೇ ಅಲ್ಲದೆ ಭಾರತೀಯ ನೌಕಾಪಡೆ ಪಾಕಿಸ್ತಾನಕ್ಕಿಂತ ಎಷ್ಟು ಪಾಲು ಮುಂದಿದೆ. ಭಾರತದ ಬಳಿ 293 ಸೇನಾ ನೌಕೆಗಳಿದ್ದು, ಪಾಕಿಸ್ತಾನದ ಬಳಿ ಕೇವಲ 121 ಸೇನಾ ನೌಕೆಗಳಿವೆ. ಜೊತೆಗೆ 2 ವಿಮಾನವಾಹಕ ನೌಕೆಗಳು ಭಾರತದ ಬಳಿ ಇದ್ರೆ ಪಾಕಿಸ್ತಾನಕ್ಕೆ ಯಾವುದೇ ವಿಮಾನವಾಹಕ ನೌಕೆಗಳಿಲ್ಲ. ಇದರ ಜೊತೆ 18 ಸಬ್ಮರೀನ್ಗಳು ಭಾರತದಲ್ಲಿವೆ ಹಾಗೂ ಪಾಕಿಸ್ತಾನ 8 ಸಬ್ಮರೀನ್ಗಳನ್ನ ಮಾತ್ರ ಹೊಂದಿದೆ. ಇದರೊಂದಿಗೆ ಭಾರತ 13 ಡೆಸ್ಟ್ರಾಯರ್ಗಳನ್ನ ಹೊಂದಿದ್ರೆ ಪಾಕಿಸ್ತಾನದ ಬಳಿ ಯಾವುದೇ ಡೆಸ್ಟ್ರಾಯರ್ ಕೂಡ ಇಲ್ಲ. ಭಾರತದ ನೌಕಾಪಡೆಯು 14 ಯುದ್ಧ ನೌಕೆಗಳು, 18 ಕಾರ್ವೆಟ್ಗಳು ಮತ್ತು 135 ಗಸ್ತು ಹಡಗುಗಳನ್ನು ಸಹ ಒಳಗೊಂಡಿದೆ. ಈ ಸಂಖ್ಯೆಯು ಭಾರತದ ನೌಕಾಪಡೆಯ ಬಲವನ್ನ ತೋರಿಸೋದು ಮಾತ್ರ ಅಲ್ಲ, ಭಾರತದ ತಾಂತ್ರಿಕ ಅತ್ಯಾಧುನಿಕತೆಯಲ್ಲಿ ಪಾಕ್ ಅನ್ನ ಮೀರಿಸಿದೆ ಎನ್ನುವುದನ್ನು ತಿಳಿಸುತ್ತೆ. ಹೌದು, ಭಾರತದ ಸೇನೆಯ ಸಾಮರ್ಥ್ಯ ಕೇವಲ ಸಂಖ್ಯೆಗಳಲ್ಲಿ ಮಾತ್ರ ಇಲ್ಲ, ಪಾಕ್ಗಿಂತ ಅತ್ಯುತ್ತಮವಾದ ತಂತ್ರಜ್ಞಾನ, ಉತ್ಪಾದನೆ ಹಾಗೂ ಸ್ಟ್ರಾಟಜಿಯನ್ನ ದೇಶದಲ್ಲಿ ಕಾಣಬಹುದು. ಸೈನ್ಯ, ನೌಕಾಪಡೆ ಮತ್ತು ವಾಯುಪಡೆಗಳಲ್ಲಿ ಭಾರತದ್ದೇ ಮೇಲುಗೈ. ಇದರ ಜೊತೆ ದೇಶವು ಅರ್ಜುನ್ ಯುದ್ಧ ಟ್ಯಾಂಕ್, T-90 beam ಟ್ಯಾಂಕ್ಗಳು, ಪಿನಾಕ ಮಲ್ಟಿ ಬ್ಯಾರೆಲ್ ರಾಕೆಟ್ ಲಾಂಚರ್ಗಳು, ಬ್ರಹ್ಮೋಸ್ ಕ್ರೂಸ್ ಕ್ಷಿಪಣಿಗಳು, ಹೋವಿಟ್ಸರ್ಗಳು ಮತ್ತು ಇತರ ಆಧುನಿಕ ಫಿರಂಗಿಗಳನ್ನ ಹೊಂದಿದೆ. ಇವು ಸೇನೆಯ ಸಾಮರ್ಥ್ಯವನ್ನ ಇನ್ನೂ ಹೆಚ್ಚಿಸಿವೆ. ಅದಲ್ಲದೆ ಭಾರತದ Rafale, Mirage 2000, MiG-29, Sukhoi Su-30 MKI ಯುದ್ಧ ವಿಮಾನಗಳಿಗೆ ಪಾಕಿಸ್ತಾನ ಬೆಚ್ಚಿ ಬೀಳ್ತಿದೆ. ಇವುಗಳಿಗೆ ಸರಿಸಾಟಿಯಾದ ಒಂದು ಯುದ್ಧ ವಿಮಾನವು ಪಾಕ್ ಬಳಿ ಇಲ್ಲ. ಜೊತೆಗೆ INS Vikramaditya ಹಾಗೂ INS Vikrant ಭಾರತದ ನೌಕಾಪಡೆಗೆ ಹೆಚ್ಚಿನ ಬಲವನ್ನ ನೀಡಿವೆ. ಪೃಥ್ವಿ ಏರ್ ಡಿಫೆನ್ಸ್ ಮತ್ತು ಅಡ್ವಾನ್ಸ್ಡ್ ಏರ್ ಡಿಫೆನ್ಸ್ಗಳು ಶತ್ರುಗಳ ಕ್ಷಿಪಣಿಯನ್ನ ಕ್ಷಣಗಳಲ್ಲಿ ಹೊಡೆದುರುಳಿಸುವ ಸಾಮರ್ಥ್ಯ ಹೊಂದಿದೆ. ಭಾರತದ ಇಂತಹ ರಕ್ಷಣಾ ಬಲಕ್ಕೆ ಪಾಕಿಸ್ತಾನ ಯುದ್ಧ ಭೂಮಿಯಲ್ಲಿ 4 ದಿನಗಳ ಕಾಲವೂ ನಿಲ್ಲಲು ಸಾಧ್ಯ ಇಲ್ಲ. ಇನ್ನು ಯುದ್ಧದಲ್ಲಿ ಅಣ್ವಸ್ತ್ರ ಎಂಬುದು ಕೊನೆಯ ಅಸ್ತ್ರ ಆಗಿದೆ. ಎರಡು ಉಭಯ ದೇಶಗಳು ಎಷ್ಟು ಅಣ್ವಸ್ತ್ರ ಹೊಂದಿವೆ ಎಂಬ ಮಾಹಿತಿಯು ಇಂಟರ್ನೆಟ್ ಅಥವಾ ಸಾರ್ವಜನಿಕವಾಗಿ ಲಭ್ಯ ಇಲ್ಲ. ಆದರೆ ಭಾರತಕ್ಕಿಂತ ಪಾಕಿಸ್ತಾನ 1ರಿಂದ 2 ಡಜನ್ ಹೆಚ್ಚು ಪರಮಾಣು ಬಾಂಬ್ಗಳನ್ನ ಹೊಂದಿದೆ ಎಂಬ ಮಾಹಿತಿ ಇದೆ. ಪಾಕಿಸ್ತಾನದ ಹತ್ತಿರ ಗಜ್ನವಿ ಮತ್ತು ಶಾಹೀನ್ 1, ಶಾಹೀನ್ 2 ಮತ್ತು ಶಾಹೀನ್ 3 ಎಂಬ ಅಣ್ವಸ್ತ್ರ ಕ್ಷಿಪಣಿಗಳಿವೆ. ಆದರೆ ಇವು ಕಡಿಮೆ ಅಂತರದ ಸಾಮರ್ಥ್ಯ ಹೊಂದಿವೆ. ಇದಕ್ಕೆ ಪ್ರತಿಯಾಗಿ ಅಗ್ನಿ 1ರಿಂದ ಅಗ್ನಿ 4ರವರೆಗೆ ಅಣ್ವಸ್ತ್ರ ಕ್ಷಿಪಣಿಗಳನ್ನ ಭಾರತ ಅಭಿವೃದ್ಧಿಪಡಿಸಿದ್ದು, ಇವೆಲ್ಲ ಖಂಡಾಂತರ ಕ್ಷಿಪಣಿಗಳಾಗಿವೆ. ಅದರಲ್ಲೂ ಅಗ್ನಿ 5 8000 ಕಿಲೋಮೀಟರ್ಗಳ ಗರಿಷ್ಠ ನಾಶದ ವ್ಯಾಪ್ತಿಯನ್ನ ಹೊಂದಿದೆ. ಇದರ ಸಾಮರ್ಥ್ಯಕ್ಕೆ ಉತ್ತರಿಸಲು ಪಾಕಿಸ್ತಾನದ ಬಳಿ ಯಾವ ಅಣ್ವಸ್ತ್ರ ಕ್ಷಿಪಣಿಗಳಿಲ್ಲ.
ಭಾರತ ಮತ್ತು ಪಾಕಿಸ್ತಾನ ದೇಶಗಳೆರಡೂ ಗಮನಾರ್ಹ ಮಿಲಿಟರಿ ಶಕ್ತಿಯನ್ನ ಹೊಂದಿವೆ. ಆದರೂ ಭಾರತವು ಭೂ, ವಾಯು ಮತ್ತು ಸಾಗರ ಸೇರಿ ಬಹುತೇಕ ಎಲ್ಲಾ ಕ್ಷೇತ್ರಗಳಲ್ಲಿ ಅತ್ಯಾಧುನಿಕ ಯುದ್ಧಶಸ್ತ್ರ ಹಾಗೂ ಉಪಕರಣಗಳು, ಟೆಕ್ನಾಲಜಿಗಳನ್ನ ಹೊಂದಿದೆ. ಹೀಗಾಗಿ ಎರಡು ದೇಶಗಳ ನಡುವೆ ಯುದ್ಧ ನಡೆದರೆ ಭಾರತದ ಮಿಲಿಟರಿ ಹಾಗೂ ರಕ್ಷಣಾ ಸಾಮರ್ಥ್ಯದ ಮುಂದೆ ಪಾಕಿಸ್ತಾನ ಹೆಚ್ಚು ಕಾಲ ಹೋರಾಡಲು ಸಾಧ್ಯ ಇಲ್ಲ ಎಂಬುದಂತೂ ಸತ್ಯ. ಇದಾಗಿತ್ತು ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಮಿಲಿಟರಿ ಸಾಮರ್ಥ್ಯದ ಕುರಿತು ವರದಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಶೇಷ ವಿಚಾರಗಳೊಂದಿಗೆ ಬರ್ತೇವೆ. ಇದು One Point TV.